ಯಾಕೆ ಸುನಂದ, ಒಂದ್ಸತಿ ನಮ್ಮ ಮನೆ ಹತ್ರ ಬಂದು ಹೋಗು ಅಂತ ಹೇಳಿ ಫೋನ್ ಮಾಡಿದ್ದಲ್ಲ, ಏನಕ್ಕೆ? ನಾನೇನೋ ಇರಬೇಕೇನೋ ಕೆಲಸ, ಏನೋ ಅರ್ಜೆಂಟ್ ಏನಾದರೂ ಇರಬೇಕೇನೋ ಅಂತ ಅಂದ್ಕೊಂಡೆ. ಏನಕ್ಕೆ ಫೋನ್ ಮಾಡಿದ್ದು?
ಏನಿಲ್ಲ, ಬೆಳಗ್ಗೆಯಿಂದ ನಿಮ್ಮನ್ನ ಒಂದ್ಸರಿನೂ ನೋಡಿರ್ಲಿಲ್ವಲ್ಲ, ಅದಕ್ಕೆ ಒಂದ್ಸತಿ ಆದರೂ ನೋಡೋಣ ಅಂತ ಹೇಳಿ ಅದಕ್ಕೆ ಫೋನ್ ಮಾಡಿದೆ ಬರಲಿ ಅಂತೇಳಿ. ಯಾಕೆ ಮಾಡಬಾರ್ದಾ? ಹಾಂ ಹೇಳಿ, ಯಾಕೆ ಮಾಡಬಾರ್ದಾ? ನಿಮ್ಮ ಬೆಳಗ್ಗೆಯಿಂದ ಒಂದು ಸತಿನೂ ಬಂದಿಲ್ಲ ಈ ಕಡೆ. ನಿಮ್ಮ ಮುಖನ ನನಗೆ ಒಂದು ದಿವ್ಸಕ್ಕೆ ಒಂದು ಸತಿ ಆದರೂ ನೋಡಲಿಲ್ಲ ಅಂದರೆ ಒಂಥರ ಅನಿಸುತ್ತೆ. ಅಯ್ಯೋ, ಇವಾಗ ನಾನು ಬೋರ್ ಹಾಕ್ಸೋದಕ್ಕಂತ ಹೇಳಿ ಹೋಗಿದ್ವಲ್ಲ, ನೀರು ಅಲ್ಲಿ ಸ್ವಲ್ಪ ಬಂಡೆ ಸಿಕ್ತು, ಬೇರೆದು ಹಾಕ್ಸೋಣ ಅಂತ ಹಾಕಿಸ್ತಾ ಇದ್ದೀವಿ. ಅದಕ್ಕೆ ಸ್ವಲ್ಪ ಟೀಗೆ ಏನಾದರೂ ಮಾಡ್ಕೊಂಡು ಹೋಗೋಣ ಅಂತ ಮನೆ ಹತ್ರ ಬಂದಿದ್ನ, ಅದಕ್ಕೆ ನಾನು ನಿಮ್ಗೆ ಒಂದ್ಸತಿ ಫೋನ್ ಮಾಡಿದೆ. ಬರಲಿ, ಆಮೇಲೆ ಮಾತಾಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಬರ್ರಿ ಒಳಗಡೆ ಟೀ ಮಾಡ್ತೀನಿ ಕುಡೀರಂತೆ.
ಟೀ ಎಲ್ಲ ಏನು ಬೇಡ ಸುನಂದ, ಹೋಗ್ತೀನಿ, ನನಗೂ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ. ಇವಾಗ ಅಲ್ಲಿ ಪಪ್ಪಾಯ ತೊಗೊಂಡೋಗಕ್ಕೆ ಬಂದಿದ್ದಾರೆ, ಅದಕ್ಕೆ ಅರ್ಜೆಂಟ್ ಕೆಲಸ ಐತೆ. ನೀನು ಬಾ ಅಂದಿದ್ದಕ್ಕೋಸ್ಕರ ಬಂದೆ ಅಷ್ಟೇ. ಹೋಗ್ತೀನಿ, ಅಲ್ಲಿ ಪಪ್ಪಾಯ ತೊಗೊಂಡೋಗೋರು ಬಂದವರು ಅದೆಲ್ಲ ಲೆಕ್ಕ ತಗೋಬೇಕು, ಅಲ್ಲಿ ಇರ್ಬೇಕು ನಾನು ಓನರ್ ಆಗಿ. ಅಲ್ಲಿಲ್ಲ ಅಂತಂದರೆ ಮತ್ತೆ ಅವರು ಅಷ್ಟು ಇಷ್ಟು ಅಂತಾರೆ, ಮತ್ತು ನಾನು ಅವ್ರ ಹತ್ರ ಪರದಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಮೇಲೆ ಮೇಲೆ ಫೋನ್ ಬರ್ತಾ ಇದ್ದಾವೆ, ಹೋಗ್ತೀನಿ ಸುನಂದ.
ಸರಿ ಆಯಿತು, ಹೊರಡಿ ಮಲ್ಲು. ನೀವು ಪಾಪ ಬ್ಯುಸಿಯಾಗಿದ್ದೀರಾ ಅನಿಸುತ್ತೆ. ನೀವು ತೋಟದವರು ಎಲ್ಲ ತೋಟ ಕಟ್ಕೊಂಡಿರೋರು, ತೋಟ ಇರುತ್ತೆ, ನಿಮಗೆ ಎಲ್ಲನ ಫ್ರೀ ಅನ್ನೋದೇ ಸಿಗೋದಿಲ್ಲ. ಏನು ಮಾಡೋದು ಇವಾಗ? ಏನಾದರೂ ಬೇಕಿದ್ರೆ ಫೋನ್ ಮಾಡ್ತೀನಿ. ಈಗ ಒಂದು ಒಂದು ಹತ್ರ ಕೊರ್ಸಿದ್ವಿ, ಅದು ಯಾಕೋನೋ ಬರಲಿಲ್ಲ ನೀರು, ಬರೀ ಬಂಡೆ ಬಂಡೆ ಸಿಗುತ್ತೆ ಅಂದರು. ಅದಕ್ಕೆ ಸ್ಟಾಪ್ ಮಾಡಿ ಬೇರೆ ಕಡೆ ಕೊರೆಸ್ತಾ ಇದ್ದೀವಿ. ಅಲ್ಲೇನಾದರೂ ಬಿದ್ದುಬಿಟ್ರೆ ಒಂದು 2.5 ಇಂಚಾದರೂ ಬಿದ್ದರೂ ಸಾಕು. ಬೇಜಾರಾದಂಗೆ ಆಗುತ್ತೆ ನೀರು ಬೀಳಿಲ್ಲ ಅಂತಂದರೆ. ನಿಮ್ಮನ್ನು ನೋಡಿದ ತಕ್ಷಣ ಖುಷಿ ಆಯಿತು. ನಿಮ್ಮ ಮುಖ ಒಂದು ದಿವ್ಸಕ್ಕೆ ಒಂದು ಸತಿ ಆದರೂ ನೋಡ್ಬೇಕು ನನಗೆ, ಅದಕ್ಕೆ ನೋಡಂಗಾಗಿತ್ತು, ಅದಕ್ಕೆ ಕರೆದೆ. ಎಷ್ಟೋ ದಿವಸ ಆಯಿತು ಅನಿಸುತ್ತೆ ನಿಮ್ಮನ್ನು ಒಂದು ದಿವಸ ನೋಡಲಿಲ್ಲ ಅಂದರೆ ಮಲ್ಲು. ನನಗೆ ನಿಜ ಪ್ರಾಮಿಸ್, ಒಂದು ದಿನ ನೋಡಲಿಲ್ಲ, ಒನ್ ಡೇ ನಿಮ್ಮ ಜೊತೆ ಮಾತಾಡಲಿಲ್ಲ ಅಂತಂದರೆ ಎಷ್ಟೋ ವರ್ಷಗಳು ಆಯಿತು ಮಾತಾಡಿಲ್ಲ, ನೋಡೇ ಇಲ್ಲ ಅನ್ನೋ ಫೀಲ್ ಆಗುತ್ತೆ ನನಗೆ. ನಿಜ ಅಪ್ಪ, ದೇವ್ರಾಣೆಗೂ ಅಪ್ಪ.
ಇನ್ನೇನು ಫೋನಲ್ಲೇ ಯಾವಾದರೂ ಫೋಟೋಗಳು ನೋಡ್ಕೊಂಡಿದ್ರೆ ಆಯ್ತಪ್ಪ, ಸ್ಟೇಟಸ್ಗೆ ಹಾಕ್ತಾನೆ ಇರ್ತೀನಿ ನಿನಗೋಸ್ಕರ ಅಂತಲೇ, ನೀನು ನೋಡಲಿ ಅಂತಲೇ ನಾನು ಸ್ಟೇಟಸ್ಗೆ ಹಾಕ್ತಾ ಇರ್ತೀನಿ, ನೋಡ್ಕೊಂಡ್ರೆ ಆಯ್ತಪ್ಪ.
ಅಯ್ಯೋ ಅಯ್ಯೋ ಅಯ್ಯೋ, ಏನೇ ಅಂದ್ರೂ ರಿಯಲ್ಲ ನೋಡ್ದಂಗೆ ಆಗಲ್ಲ. ಫೋಟೋದಲ್ಲಿ ಎಷ್ಟೇ ನೋಡಲಿ, ಸ್ಟೇಟಸಲ್ಲಿ ಎಷ್ಟೇ ನೋಡಲಿ, ಆದರೆ ರಿಯಲ್ಲಾಗಿ ಒಂದು ಟೈಮು ನಿಮ್ಮ ಮುಖ ನೋಡ್ದಂಗೆ ನನಗೆ ಅನ್ಸಲ್ಲ ಮಲ್ಲು, ನಿಜ ಪ್ರಾಮಿಸ್. ಡೈರೆಕ್ಟಾಗಿ ಒಂದ್ಸತಿ ನಿಮ್ಮ ಮುಖ ನೋಡಿದ್ರೆ ಮಾತ್ರ ನನಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಇಲ್ಲ ನೋಡಲಿಲ್ಲ ಅಂದರೆ ಮನಸ್ಸಲ್ಲಿ ಒಂಥರ ಕಳವಳ ಕಳವಳ ಸ್ಟಾರ್ಟ್ ಆಗುತ್ತೆ. ಮತ್ತು ಯಾರ ಜೊತೆನೂ ಮಾತಾಡೋದಕ್ಕೆ ಇಷ್ಟ ಆಗಲ್ಲ, ಮಾತಾಡ್ಸಿದ್ರೆ ಸಾಕು ಯಾರಾದರೂ ಸಿಟ್ಟು ಬಂದಂಗೆ ಆಗುತ್ತೆ. ನಿಮ್ಮನ್ನು ಒಂದು ದಿವಸ ನೋಡಲಿಲ್ಲ ಅಂದರೆ ನನಗೆ ಆ ಥರ ಫೀಲ್ ಆಗುತ್ತೆ.
ಹೌದೇನು? ಸರಿ ಆಯ್ತು ಬಿಡು, ನಾನು ಹೊರಡ್ತೀನಿ, ನನಗೆ ಸ್ವಲ್ಪ ಕೆಲಸ ಐತೆ, ಅದಕ್ಕಾಗಿ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ. ಯಾಕಂದರೆ ಹೋಗ್ಬೇಕಲ್ಲಿ, ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ನನಗೆ ಮಾತಾಡೋಕ್ಕೆ ಟೈಮ್ ಇಲ್ಲ.
ಸರಿ ಆಯ್ತು ಹೇಳು. ಅಯ್ಯೋ, ನಮ್ಮ ಅಕ್ಕನೂ ಬಂದ್ಬಿಟ್ಲು. ಅಂಜಲಿಕ ಬಾ, ಯಾವಾಗ ಬಂದೆ? ನಿಂತ್ಕೊಂಡಿದ್ದೀಯ ಅಲ್ಲೇ, ನಾನು ಯಾರಪ್ಪ ಅಂತ ಅನ್ಕೊಂಡೆ. ಬಾ ಅಂಜಲಿಕ. ಮಲ್ಲ, ಇವ್ರು ನಮ್ಮ ಅಕ್ಕ ಅಂಜಲಿ ಅಕ್ಕ ಅಂತ ಹೇಳಿ, ನಮ್ಮ ದೊಡ್ಡ ದೊಡ್ಡಕ್ಕ ಇದಾರಲ್ಲ, ಅವ್ರು ನೋಡಿದ್ದೀರಾ, ಇವ್ರನ್ನೂ ನೋಡಿಲ್ಲ ನೀವು. ಎರಡನೇರು ಇವ್ರು ನಮ್ಮ ಅಕ್ಕ. <laughs> ಹೇಗಿದ್ದಾರೆ ನಮ್ಮ ಅಕ್ಕ ನೋಡಿ, ನಾವೆಲ್ಲ ತುಂಬ ಚೆನ್ನಾಗಿದ್ದೀವಲ್ವಾ?
ಹ್ಞೂ, ನಿಮ್ಮ ಅಕ್ಕನೂ ನಿಮ್ಮ ಥರನೇ ಚೆನ್ನಾಗಿದ್ದಾರೆ ಹೇಳು. ಹ್ಞೂ, ಚೆನ್ನಾಗಿದ್ದಾರೆ. ಸರಿ ಆಯಿತು, ಬರ್ತೀನಿ ಸುನಂದ.
ಹಾಂ ಸರಿ ಆಯಿತು. ನಾನು ಯಾಕೋ ಬರಲೇ ಇಲ್ಲ, ಬರ್ತೀನಿ ಬರ್ತೀನಿ ಅಂತ ಹೇಳಿ ಹೇಳ್ತಿದ್ಲು. ಯಾಕೋ ಬರಲೇ ಇಲ್ಲ, ಯಾಕೋ ಬರಲಿಲ್ಲ ಅಂತ ಹೇಳಿ ನಿನ್ನ ದಾರಿನೇ ನೋಡ್ತಾ ಇದ್ನಮ್ಮ. ಇವಾಗಿನ ಬಂದೆ. ಹಾಂ, ಅಲ್ಲಿ ಒಂದು ಕೊರೆಸಿದ್ವಾ, ಅಲ್ಲಿ ಬಂಡೆ ಸಿಕ್ಬಿಡ್ತು. ಬಂಡೆ ಸಿಕ್ಬಿಟ್ಟು ಅದರಲ್ಲಿ ನೀರು ಬರೋಲ್ಲ ಅಂತ ಹೇಳಿದ್ರು. ಅದಕ್ಕೇ ನಾನು ಏನು ಮಾಡಿದೆ, ಸುಮ್ಮನೆ ಬೇರೆ ಕಡೆ ಇನ್ನೊಂದೆರಡು ಮಾಡಿಸಿದ್ವಾ, ಅದಕ್ಕೆ ಆ ಕಡೆನೇ ಹಾಕೋಣ ಬೇರೆ ಕಡೆಗೆ ಅಂತ ಹೇಳಿ ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಹಾಕಿಸ್ತಾ ಇದ್ರು. ಅದಕ್ಕೆ ನಾನು ಏನಾದರೂ ತಗೊಂಡೋಗೋಣ ತಿನ್ನೋಕ್ಕೆ, ಖಾರನೋ ಬಿಸ್ಕೆಟು ಏನಾದರೂ ತಗೊಂಡೋಗೋಣ ಅಂತ ಹೇಳಿ ಬಂದೆ. ಹೌದೇನು? ಹ್ಞೂ, ಆಲೆ ಹಾಕಕ್ಕೆ ಹೋಗೈತೆ. ನಾನು ನಿಮ್ಮ ಮಾಮ ಎತ್ತ ಹೋಗಿತ್ತು. ಹ್ಞೂ, ದುಡ್ಡು ಇಸ್ಕೊಂಡು ಬರತ್ತಿಗೆ ಲೇಟ್ ಆದಂಗೆ ಆಯ್ತು. ಹ್ಞೂ, ಖರ್ಚಿಗಾದ್ರೂ ದುಡ್ಡು ಬೇಕಲ್ಲ ಸುನಂದ, ಅದಕ್ಕೆ ಇಸ್ಕೊಂಡು ಬರತ್ತಿಗೆ ಲೇಟ್ ಆಗ್ಬಿಡ್ತಮ್ಮ. ನಾನು ಆಲೆ ಬೆಳಗ್ಗೆನೆ ಹೊಲ್ಟವಳು. ಏ, ನಾನಂತೂ ಈಗ ಬತ್ತಾಳೆ ಆಗ ಬತ್ತಾಳೆ ಈಗ ಬತ್ತಾಳೆ ಆಗ ಬತ್ತಾಳೆ ಅಂತ ನಾನು ತಿಂಡಿ ಚಿತ್ರಾನ್ನ ಮಾಡ್ಕೊಂಡು ಹೋಗಿದ್ದೆ. ಸ್ವಲ್ಪ ಬಿಸಿ ಬಿಸಿ ಅನ್ನ, ಅವರೆಲ್ಲ ಇದ್ದರು. ಬಿಸಿ ಬಿಸಿ ಅನ್ನ, ಚಿತ್ರಾನ್ನ, ಗೊಜ್ಜು ಚೆನ್ನಾಗಿತ್ತು. ಎಲ್ಲ ತಿಂಡಿ ತಿಂದರು. ಇವಾಗ ಬೇರೆ ಅನ್ನ ಸಾಂಬಾರು ಬೇರೆ ತಗೊಂಡು ಹೋಗ್ಬೇಕು. ಅವರು ಚೆನ್ನಾಗಿ ಊಟ ಮಾಡ್ತಾರೆ. ಹ್ಞೂ, ನೀರೇನಾದ್ರು ಬಿದ್ದರೆ ಪಾಯಸ ಗೀಸ ಏನಾದರೂ ಮಾಡ್ಕೊಂಡು ಹೋಗೋಣ ಸ್ವಲ್ಪ ಅಂತ. ಚೆನ್ನಾಗೆ ನೀರು ಬಿದ್ದರೆ ಸಾಕಾಯ್ತು, ಸಂತೃಪ್ತಿ ನಮಗೆ. ನೀರಾಗ್ಬಿಟ್ರೆ ಚೆನ್ನಾಗೈತೆ. ಹ್ಞೂ, ಬಾರಕ್ಕ ಬಾ, ಕೂತ್ಕೋ ಬಾಬಾ, ಒಳಗೆ ಹೋಗೋಣ, ಟೀ ಮಾಡ್ತೀನಿ. ಅವ್ರಿಗೂ ಹಂಗೆ ಟೀ ಮಾಡಿಕೊಂಡು ತಗೊಂಡೋಗಿ ಅವ್ರಿಗೂ ಕೊಟ್ಟು ಬರೋಣ ಬಾ. ಹ್ಞೂ, ಚೆನ್ನಾಗಿದ್ರೆ ಮಾಮ ಎಲ್ಲರೂ? ಹ್ಞೂ, ಚೆನ್ನಾಗಿದಾರಮ್ಮ. ಹ್ಞೂ, ಚೆನ್ನಾಗಿದ್ದಾರೆ. ಏನು ಇವಾಗ ನಮಗೇನೇನು ತೊಂದರೆ ತಾಪತ್ರ ಇಲ್ಲ, ಚೆನ್ನಾಗಿದ್ದಾರೆ. ಹ್ಞೂ, ಅತ್ತೆನೂ ಫೋನ್ ಮಾಡಿದ್ಲು, ಬರ್ರಿ ಇಬ್ರು ಸುನಂದನ ನೀನು ಅಂತ, ಹೆಂಗ ನೋಡೋಣ ಅಂತ ಹೇಳಿದ್ದೀನಿ. ಹ್ಞೂ, ಫೋನ್ ಮಾಡಿದ್ಲಪ್ಪ ಅಕ್ಕಯ್ಯ. ಅಯ್ಯೋ, ನಮ್ಮ ವರ್ಣಿತಾ ಅಂತನೂ ಎಂಥ ಸನಕ್ಕೆ ಮಾತಾಡುತ್ತೆ ನಮ್ಮ ಅಕ್ಕನ ಮಗಳು. ಹ್ಞೂ, ನಿಜ ತುಂಬ ಚೆನ್ನಾಗಿ ಮಾತಾಡ್ತಾಳೆ. ನನಗಂತೂ ಭಾಳ ಇಷ್ಟ ಆಯಿತು. ಹ್ಞೂ, ಹಂಗೆ ಮಾತಾಡ್ತಾಳೆ ನಮ್ಮ ವರುಣಿತಾ. ಅಯ್ಯೋ, ಅವಳು ಸೀರೆ ಡ್ರೆಸ್ಗಳು, ಸೀರೆಗಳೆಲ್ಲ ಡ್ರೆಸ್ಗಳು ನೋಡಬೇಕು. ಯಪ್ಪ, ಎಂತೆಂಥ ಡ್ರೆಸ್ಗಳು. ಅಯ್ಯೋ, ನಮ್ಮ ಅಕ್ಕ ಏನಿಲ್ಲ. ಹ್ಞೂ, ಸಖತ್ತು ಚೆನ್ನಾಗಿ ದುಡ್ಡು ಮಾಡ್ಕೊಂಡಿದ್ದಾಳೆ ಕಣೆ. ನಮ್ಮ ಮೂವರ್ಗಿನ್ನ ಅವಳೇ ಚೆನ್ನಾಗಿರೋದು. ಹ್ಞೂ, ಚೆನ್ನಾಗಿ ದುಡ್ಡು ಮಾಡ್ಯಾರಮ್ಮ ಬೆಂಗಳೂರಾಗೆ. ನಮಗೂ ಬೆಂಗಳೂರಾಗಿರ್ರಿ ಅಂದರು, ನಾವು ಕೈಲೇ ಇರೋಕ್ಕಾಗ್ದಿಲ್ಲಕ್ಕೆ ನಾವು ಅದೇ ಬಂದ್ವಿ. ಹ್ಞೂ, ಏನು ಮಾಡೋರು, ಇಲ್ಲಿ ಬಂದು ಓಟು ಅನುಭವಿಸ್ಬೇಕಲ್ಲ ನಾವು. ಹ್ಞೂ, ಕುತ್ಕೊಳ್ಳಕ್ಕ, ಕುತ್ಕೊ ಬಾ, ಒಳಕ್ಕೆ ಹೋಗೋಣ. ಏ, ಬೋರ್ ಹಾಕ್ಸೋದು ನೋಡಕ್ಕೆ ಹೋಗೋಣ ನಡಿ. ನಾನು ಅದನ್ನ ನೋಡಕ್ಕಂತಲೇ ಬಂದಿದ್ದೀನಿ. ಅದನ್ನು ಹೋಗಿ ನೋಡೋಣ ನಡಿ. ಹ್ಞೂ, ಇನ್ನಂತಾಗೆಲ್ಲ ಕೊರಿತಾ ಇದ್ದಾರೆ ಅಂದೆಲ್ಲ ನೋಡೋಣ. ಸುಮ್ಮನೆ ಯಾಕೆ ರಿಸ್ಕ್ ತಗೊಂಬದು ಅಂತ ಹೇಳಿ ನಾವೇ ನಿಂತ ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ಅದಕ್ಕೆ ಬೋರ್ ಹಾಕಿಸ್ಬಿಟ್ಟು ಸ್ವಲ್ಪ ಏನಾದರೂ ಜಮೀನು ಇವ್ರು ನಮ್ಮ ಅತ್ತೆನೂ ನಮ್ಮ ಮಾವ ಇರೋ ತನಕ ಮಾಡ್ತಾರೆ ಅಂತೇಳಿ ಅದಕ್ಕೆ ಬೋರ್ ಹಾಕಿಸ್ತಾ ಇದ್ದೀನಿ. ಹ್ಞೂ, ನಾನೇ ಹಾಕಿಸ್ತಾ ಇದ್ದೀನಕ್ಕ ನನ್ನ ಸ್ವಂತ ದುಡ್ಡಿಂದ.
ಎಲ್ಲದಕ್ಕೂ ದುಡ್ಡು ಬೇಕಂಬ, ಬೋರ್ ಹಾಕಿಸ್ಬೇಕಂದ್ರೆ ಒಂದು 2 ಲಕ್ಷ ದುಡ್ಡು ಬೇಕು. ನಡಿ ಹೋಗಿ ನೋಡೋಣ. ನಾನು ಅದಕ್ಕೆ ಬಂದೆ, ಫೋನ್ ಮಾಡಿತ್ತು ಗಿರಿಧರ, ಅದಕ್ಕೆ ಬಂದೆ. ಏ ಬಾ, ಒಳಕ್ಕೆ ಹೋಗಿ ಕಾಪಿ ಕುಡ್ದು ಹೋಗೋಣ ಬಾ. ಒಳಕ್ಕೆ ಹೋಗೋಣ ಬಾ, ಇಲ್ಲಿ ಕಾಪಿ ಕುಡ್ದು ಹೋಗೋಕ್ಕಾಗುತ್ತೆ. ನಾನು ಈಗ ಹೊಲ್ದಾಗ್ಲಿಂದಾನೇ ಬಂದಿದ್ದು. ನಾನು ಅಲ್ಲೇ ಇಳ್ಕೊಬೋದಾಗಿತ್ತು ಅಲ್ವೇ? ಹೊಲ್ದಾಗೇನೆ ಬರಬೇಕಾದ್ರೆ ಗಾಡ್ಯಾಗ ಬಂದ ಅಲ್ಲೇ ಇಳ್ಕೊಬೋದಾಗಿತ್ತು. ನಾನು ತೆಗಿ ಮಂತಕ್ಕೆ ಹೋಗಿ ಹೋಗೋಣ ಅಂತೇಳಿ ಬಂದೆ. ನಡಿ ಹೋಗೋಣ. ಅಯ್ಯೋ ಅಕ್ಕ, ಬೋರ್ ಹಾಕ್ಸೋದಕ್ಕೆ ಅಲ್ಲಿ ಜನ ಎಷ್ಟು ಹೊಟ್ಟೆ ಉರ್ಕೊಂತಾರೆ ಕಣೆ. ಜನ ನಾವು ಚೆನ್ನಾಗಿರ್ಬೇಕು, ನಾವೊಬ್ಬರೇ ಚೆನ್ನಾಗಿರ್ಬೇಕು ಅಂತ ಅನ್ಕೊಂತಾರೆ, ಇನ್ಯಾರು ಚೆನ್ನಾಗಿರ್ಬಾರ್ದು ಅಂತಾರೆ ಕಣಕ್ಕ. ನಾ ಇವಾಗ ಬೋರ್ ಹಾಕ್ಸೋದಕ್ಕೆ ಎಷ್ಟೋ ಜನ ಎಷ್ಟು ಹೊಟ್ಟೆ ಉರ್ಕೊಂಡವ್ರೋ ಏನೋ. ಹೊಟ್ಟೆ ಉರ್ಕೊಂತಾರೆ, ಹೊಟ್ಟೆ ಉರಿ ಜಾಸ್ತಿ. ಹ್ಞೂ, ಮತ್ತೆ ಎಲ್ಲೋದ್ರೂ ಹೊಟ್ಟೆ ಉರ್ಕೊಂಬಂಥ ಜನ ಇದ್ದೇ ಇರ್ತಾರೆ. ಇಲ್ಲ ಅಂತಲ್ಲ ಕಣಮ್ಮ, ಎಲ್ಲ ಕಡೆಗೂ ಇದ್ದಾರೆ. ನಮ್ಮೂರಾಗ ಇದ್ದಿದ್ದು ಇದಕ್ಕೆ ನಾ ತಾತ. ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ. ಯಪ್ಪ, ಜನ ಇವಾಗ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಯಾವಾಗ ಹೆಂಗೆ ಬೇಕಾದ್ರೂ ಬದಲಾಗ್ತಾರೆ, ಯಾವಾಗ ಹೆಂಗೆ ಬೇಕಾದ್ರೂ ಮಾತಾಡ್ತಾರೆ ಹಾಗೆ. ಅಯ್ಯೋ, ಜನಗಳ ಕತೆ ಕಟ್ಕೊಂಡ್ರೆ ಆಗಲ್ಲ ತಗ. ಚೆನ್ನಾಗಿದ್ರೆ ಒಟ್ಟು ಉರ್ಕೊಂತಾರೆ, ಇಲ್ಲ ಅಂದರೆ ಹಂಗೆ ಹಿಂಗೆ ಅಂತ ಏನಾದ್ರು ಒಂದು ಹೇಳ್ತಿರ್ತಾರೆ. ಆಡ್ಕೊಂಬರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಂಡ್ರೆ ಅಷ್ಟೇ. ಸುಮ್ಮನೆ ನಮ್ಮ ಜೀವನ ಹಾಳು ಮಾಡ್ಕೋಬೇಕಾಗುತ್ತೆ. ನಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನ ಮಾಡ್ಬೇಕಷ್ಟೇ. ಇವಾಗ ನಿನಗೆ ಬೋರ್ ಅವಶ್ಯಕತೆ ಐತಾ, ಬೋರ್ ಹಾಕಿಸ್ಬೇಕಾ, ಹಾಕ್ಸು ಅಷ್ಟೇ. ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ಯಾರ ಬಗ್ಗೆನೂ. ಇವಾಗ ಏನು ತಲೆ ಕೆಡಿಸ್ಕೊಂಡಷ್ಟು ನಮಗೆ ತಲೆ ಕೆಡೋದು. ಅಲ್ಲ, ನಾನು ಬಿಡಲ್ಲ ಬಿಡು. ಇವತ್ತು ಎಲ್ಲರ ಕಣ್ಣಿದ್ರೆ ಹಾಕ್ಸಿ ಚೆನ್ನಾಗಿ ಬೆಳೆ ಬೆಳಿಬೇಕು, ಚಿನ್ನದ ಬೆಳೆ ಬೆಳಿಬೇಕು ಅಂಬೋದೇ ನನಗೆ ಆಸೆ ಇರೋದು. ಎಲ್ಲೋ ಜನಗಳಿಗೆ ಎದ್ಗು ಮುಟ್ಟಿಸ್ದಂಗೆ ನಾನು ಮಾಡ್ಬೇಕು ಅಂಬೋದೇ ಕಣಕ್ಕ ಇರೋದು. ಅದಕ್ಕೆ ಮತ್ತೆ ಇವಾಗ ಬೋರ್ ಹಾಕಿಸ್ತಾ ಇರೋದು. ಬೋರ್ ಹಾಕ್ಸ್ಬಿಟ್ಟು ನಾನು ಚೆನ್ನಾಗಿ ಎಲ್ಲ ಮಾಡ್ತೀನಿ. ನನಗೂ ಎಲ್ಲ ಬೆಳೆಯೋ ಅಂಥ ವಿಧಾನ ನನಗೂ ಗೊತ್ತೈತೆ. ನೀನು ಅವರೊಬ್ಬರಿಗೆ ಅಲ್ಲ, ಯಾರ ಹೊಟ್ಟೆ ಉರ್ಕಮ ಜನ ಜಾಸ್ತಿ. ನಾವೇನು ಅವ್ರಿಗೆ ಕೊಡಂಗಿದೀವಿ, ಮಾಡಂಗಿದೀವಿ ಬಿಡು, ಹೆಂಗ ಚೆನ್ನಾಗಿರ್ಲಿ ಹೇಳು ಏನೋ ಅಂತ ಹೇಳಿ ಅಂಬ ಅಂತ ಜನ ಇವಾಗ ಎಲ್ಲಿ ಹುಡುಕೊಂಡು ಹೋದ್ರು ಯಾರೂ ಸಿಗಲ್ಲ. ಇವಾಗಿನ ಜನ ಅಂತ ಜನಗಳು.
ನಾಯಿ ಬೋಗ್ಲಾಡ್ತವೆ ಯಾಕನ. ಹಚ್ಚ ಹಚ್ಚ.
ನಾನು ಹೋಗ್ತಿದ್ನಲ್ಲ ಮನೆಯಾಳ, ಅದಕ್ಕೆ ನೋಡಿ ನಾ ಮಾತಾಡೋದು ಖಾಲಿ ನಾಯಿ ಬೊಗಳಾಡ್ತವೆ ಎಂಬುದು. ಹೆಂಗಸ್ರು ಮಾತಾಡ್ದಂಗೆ ಆಗುತ್ತೆ ಗುಡಿಯ. ಹೆಂಗಸ್ರು ಹೆಂಗಸ್ರು ಮಾತಾಡ್ದಂಗೆ ಮಾತಾಡ್ತಾರೆ. ಏ ಬಿಡತ್ತ, ಒಳ್ಳೆ ಸಮಯದಾಗ ಅಂತ ಯಾಕತ್ತ. ಹೆಂಗಾರ ಮಾಡ್ಕೊಂಡು ಹಾಳಾಗಿ ಹೋಗ್ಲತ್ತ, ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ನಮ್ಮ ಅಕ್ಕ ಬಂದವಳು ಇವತ್ತು, ನಾವು ಬೋರ್ ಹಾಕಿಸ್ತೀವಿ ಅಂದ್ವಲ್ಲ, ಅದಕ್ಕೇನೆ ನೋಡಕ್ಕಂತ ಹೇಳಿ ನಮ್ಮ ಅಕ್ಕಯ್ಯ ಬಂದವಳು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.